ತಳವಾರ ಮಹಾಸಭಾ ವತಿಯಿಂದ ಶಾಸಕ ಅಶೋಕ್ ಮನಗುಳಿಯವರಿಗೆ ಅಭಿನಂದನೆ. ವಿಜಯಪುರ ಜಿಲ್ಲೆ ಸಿಂದಗಿ ಪಟ್ಟಣದಲ್ಲಿ ತಳವಾರ ಸಮುದಾಯಕ್ಕೆ 20 ಗುಂಟೆ ಭೂಮಿ ಮಂಜೂರು. ತಳವಾರ ಸಮುದಾಯಕ್ಕೆ ಸಮುದಾಯ ಭವನಕ್ಕೆ ಭೂಮಿ ಮಂಜೂರು ಮಾಡಿಸಿದ ಶಾಸಕ ಅಶೋಕ್ ಮನಗುಳಿ. ಸಿಂದಗಿ ತಳವಾರ ಮಹಾಸಭಾ ಮುಖಂಡರಿಂದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ. ಶಾಸಕರಿಗೆ ಅಭಿನಂದನೆ ಸಲ್ಲಿಸಿದ ಮುಖಂಡರಾದ ಪ್ರಶಾಂತ್ ಕಂದರಕ್ಕಿ, ಬಸವರಾಜ್ ರಂಜುಣಗಿ, ಪೀರು ಕೆರೂರ, ವಿಠಲ್ ಎರಗಲ್, ಈರಣ್ಣ ಕುರಿ ಒಳಗೊಂಡ ತಾಲೂಕಿನ ಸಮುದಾಯದ ವತಿಯಿಂದ ಅಭಿನಂದನೆ ಸಲ್ಲಿಸಿದರು. ಹೈಟೆಕ್ ಭವನ ನಿರ್ಮಾಣಕ್ಕೆ 5 ಕೋಟಿ ಅನುದಾನ ನೀಡಲು ಶಾಸಕರಲ್ಲಿ ಮನವಿ ಮಾಡಿದ ತಳವಾರ ಸಮಾಜದ ಮುಖಂಡರು.
ಅವರಿಗೆ ದೊಡ್ಡ ಪ್ರಮಾಣ ಅಪಾರವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಪರವಾಗಿ.
ಸಮಾಜಕ್ಕೆ 31 ಲಕ್ಷ ಕೊಟ್ಟರು.
30 ಲಕ್ಷ ರೂಪಾಯಿ ಕೈಲಿ ಅಮೌಂಟ್ ಕೊಟ್ಟಿದ್ದಾರೆ, ಜಾಗ ತಗೋತೀವಿ. ನಾವು ಜಾಗ 11 ಗುಂಟೆ ಆಲ್ರೆಡಿ ತಗೊಂಡಿದ್ದೀವಿ. ಆದ್ರೂ ಕೂಡ ಈ ಸದ್ಯ ಇವರು ಕೊಟ್ಟಿದ್ದ ಅಪಾರವಾದ ಕೊಡುಗೆ, ಇವರಿಗೂ ನಾವು ಅಭಿನಂದನೆ ಹೃದಯಪೂರ್ವಕವಾಗಿ ಸಲ್ಲಿಸಬೇಕಂತ ಜಾಗ ಕೊಟ್ಟಿದ್ದಾರೆ ಇವರು.
ಹಾಲಿ ಶಾಸಕರು ಹಾಗೂ ಮಾಜಿ ಶಾಸಕರು ಇಬ್ಬರಿಗೂ ತುಂಬ
ಇಬ್ಬರಿಗೂ ತುಂಬ ಹೃದಯ ಧನ್ಯವಾದಗಳು ಸಮಾಜ ವತಿಯಿಂದ. ಮತ್ತು ನಾನು ವೈಯಕ್ತಿಕ ತಳವಾರ ಮಹಾಸಭಾದ ಅಧ್ಯಕ್ಷರಾಗಿ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ ಇಬ್ಬರಿಗೂ.
ಈಗ ಈಗ ಅವರು
ಕಾರಣವಾಗಿ ಇದರಂತೆ ಹಿಂದೂ ಹಿಂದೂ ರಮೇಶ್ ಬಾಳಪ್ಪ ಭೂಷಣರು ಕೂಡ ನಮ್ಮ ಸಮಾಜಕ್ಕೆ ವೈಯಕ್ತಿಕ ಹಣದಿಂದ 11 ಗುಂಟ ಅವರು ನಮ್ಮ ಸಮಾಜಕ್ಕೆ ದಾನ, ಖರೀದಿಗೆ ಎಲ್ಲ ಖರ್ಚು ವೆಚ್ಚಗಳನ್ನು ಪಟ್ಟಿಸಿ ಹೊಂದಿಸಿದರು. ಅದರಂತೆ ಈಗಿದ್ದ ಶಾಸಕರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಬೇಕಾಗಿತ್ತು. ಅದಕ್ಕೆ ನಾವು ಅದರ ಕೂಡ ಈ ಹಿಂದಿನ ಶಾಸಕರು ಸಹ ಸಲ್ಲಿಸಬೇಕಾಗಿದ್ದೀವಿ. ಯಾಕಂದರೆ ಅವರು ಕೈಲಿ ಕೊಟ್ಟಿದ್ದಾರೆ, ಇವರು ಕೊಟ್ಟಿದ್ದಾರೆ. ಇದರ ಇಬ್ಬರ ಮಧ್ಯದಲ್ಲಿ ಎರಡು ಜಾಗ ಇದ್ದಾವೆ. ಎರಡು ಜಾಗಕ್ಕೂ ಅಭಿವೃದ್ಧಿ ಮಾಡೋಕ್ಕೆ ನಮ್ಮ ಈಗಿನ ಶಾಸಕರಿಗೆ ನಾವು ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತಾ, ಅವರ ಹೆಚ್ಚಿನ ಅನುದಾನ ಕೊಟ್ಟು ನಮ್ಮ ಸಮಾಜದ ಕಲ್ಯಾಣ ಮಂಟಪ ಮತ್ತು ಸಮುದಾಯವನ್ನು ಒದಗಿಸಿಕೊಳ್ಳಿ ಅಂತ ಈ ಈ ಪತ್ರಿಕೆ ಮೂಲಕ ನಾವು ತಿಳಿಸುತ್ತೇವೆ.
ಈಗಿನ ಹಾಲಿ ಶಾಸಕರಾದ ಅಶೋಕ್ ಮನಗೂಳಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಸಮಯದಲ್ಲಿ ಶಾಸಕರು ಈಗಾಗಲೇ ಹಿಂದುಳಿದ ವರ್ಗದಿಂದ 2 ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರು ಮಾಡ್ತೀನಿ ಅಂತ ಕೇಳ್ಯಾರ. ನಮ್ಮ ಸಮಾಜ ಈ ಸಿಂದಗಿ ನಗರದಲ್ಲಿ 8ರಿಂದ 10 ಸಾವಿರ ನಮ್ಮ ಸಮಾಜದ ಕಡು ಬಡವರು ಅದಾರ. ಕಲ್ಯಾಣ ಮಂಟಪಕ್ಕಾಗಿ 2 ಕೋಟಿ ರೂಪಾಯಿ ಅನುದಾನ ಮಂಜೂರು ಮಾಡ್ತೀನಿ ಅಂತ ಕೇಳಾರ. ಹೈಟೆಕ್ ಕಲ್ಯಾಣ ಮಂಟಪ ಆಗಬೇಕು. 2 ಕೋಟಿಯಿಂದ ಏನೂ ಆಗಲ್ಲ 20 ಗುಂಟೆ ಜಾಗ ಒಳಗೆ. ನಾನು ಶಾಸಕರಿಗೆ ಮನವಿ ಏನು ಮಾಡ್ಕೋತೀನಪ್ಪ ಅಂದ್ರೆ, ಸಮಾಜ ಕಲ್ಯಾಣ ಇಲಾಖೆಯಿಂದ ಇನ್ನೂ ಹೆಚ್ಚಿನ ಅನುದಾನ ಕೊಟ್ಟು ಒಂದು 5 ಕೋಟಿ ರೂಪಾಯಿ ಮಾಡಿ ದೊಡ್ಡ ಸಮುದಾಯವನ್ನು ಮಾಡಿಕೊಟ್ರೆ ನಮ್ಮ ಸಮಾಜಕ್ಕೆ ಅನುಕೂಲ ಆಗ್ತದ, ಅವ್ರ ಹೆಸರು ಸ್ಮರಣೀಯವಾಗಿ ಉಳಿತದ. ಈಗಿನಂತೆ ಹಿಂದಿನ ಶಾಸಕರು ಸಹಿತ ನಮ್ಗೆ 31 ಲಕ್ಷ ಕೊಟ್ಟು 11 ಗುಂಟೆ ಜಾಗ ತೊಗೊಳಕ್ಕೆ ಅವರು ಅನುಕೂಲ ಮಾಡಿಕೊಟ್ರ. ಅದನ್ನು ನಾವು ಸಮುದಾಯ ಭವನ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಶಾಸಕರ ಗಮನಕ್ಕೂ ಐತದು. ಅದಕ್ಕೂ ಒಂದು ಸ್ವಲ್ಪ ಅನುದಾನ ಹಾಕಿಸ್ಕೊಟ್ಟು ಅಲ್ಲಿ ನಮಗೆಲ್ಲ ಸಣ್ಣ ಕಾರ್ಯಕ್ರಮಗಳು ಮಾಡಿಕೊಡ್ಲಕ್ಕೆ ಅವ್ರು ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಈ ಮೂಲಕ ನಾ ಕೇಳ್ಕೊತೀನಿ ಅವ್ರಿಗೆ.
ನಮ್ಮ ಮುಖ್ಯಮಂತ್ರಿ ಬೊಮ್ಮಾಯಿ, ಮಾಜಿ ಮುಖ್ಯಮಂತ್ರಿ ಅವರು 2 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದರು. ಬಜೆಟ್ದಲ್ಲಿ ಸ್ವಲ್ಪ ಅಸ್ತವ್ಯಸ್ತ ಆದ ಕಾರಣ ಅದು ಅಷ್ಟೇ ಸ್ಥಗಿತಗೊಂಡಿದೆ. ಆದ ಕಾರಣ ಮುಂದೆ ನೋಡ, ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಈಗ ಅಶೋಕಣ್ಣವ್ರ ಮ್ಯಾಗ ನಾವು, ಈ ಮಾಜಿ ಶಾಸಕರ ಮ್ಯಾಗ, ಇದು ಹಾಲಿ ಶಾಸಕರ ಮ್ಯಾಗ ಜರ ಭರವಸೆ ಇಟ್ಟಿವಿ. 5 ಕೋಟಿ ಕೊಟ್ಟರೆ ನಮ್ಗೆ ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ತದೆ ಅನ್ನೋದು ನಮ್ಮದು ಇಷ್ಟೇ ಬೇಡಿಕೆ.
ಬೊಮ್ಮಾಯಿಯವರು
ಬರ್ತಕ್ಕ ದಿನಮಾನದಲ್ಲಿ ಅನುದಾನ ಒಂದು 5 ಕೋಟಿ ಹಾಕಿಸ್ಬೇಕಂತೇಳಿ ಅವರಿಗೆ ನಾವು ಮತ್ತೊಂದು ಮನವಿ ಬೇಡ್ಕೋತೇವೆ ತಳವಾರ ಸಮಾಜದ ಪರವಾಗಿ. ಮುಂದೆ ಯಾಕಂತಂದ್ರೆ ಇಲ್ಲಿ ಹೆಚ್ಚಿನ ಸಂಖ್ಯೆ ಇರುವುದರಿಂದ ನಾವು ನಮ್ಮ ಜರ ಎಲ್ಲ ಕೊರತೆ ಇದೆ, ಭವನದಾಗಲಿ ಕಲ್ಯಾಣ ಮಂಟಪದಾಗಲಿ. ನಮ್ಮಲ್ಲಿ ಪತ್ರಿಕಾ ಮಾಧ್ಯಮದವರಿಗೆ ಇಲ್ಲಿ ಇಷ್ಟೇ ತಿಳ್ಕೊಳ್ಳೋದೇನೆಂದರೆ, ನಮ್ಮ ನೂತನ ಶಾಸಕರಿಗೆ ತುಂಬ ಧನ್ಯವಾದ ಸಲ್ಲಿಸ್ತೇನೆ. ಜೈ ಹಿಂದ್. ಶಾಸಕರಿಗೆ ನಮ್ಮ ತಳವಾರ ಸಮಾಜದ ಎಲ್ಲ ನಮ್ಮ ಸಿಂದಗಿ ತಾಲೂಕಿನ ತಳವಾರ ಸಮಾಜದ ಪರವಾಗಿ ನಾವು ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಯಾಕಂತಂದ್ರೆ ನಮ್ಮ ಸರ್ಕಾರದಿಂದ 20 ಗುಂಟೆ ನಮ್ಮ ಸಮಾಜಕ್ಕೆ ಜಾಗವನ್ನು ಕೊಡಿಸಿದ್ದಕ್ಕಾಗಿ. ಅದೇ ರೀತಿಯಾಗಿ ನಮ್ಗೆ ಇನ್ನೊಂದು ಏನು ಬೇಡಿಕೆ ಇತ್ತಂದ್ರೆ, ಒಂದು ಮೊದಲಿರ್ತಂತಹ ಮಾಜಿ ಶಾಸಕರೇನದ ಕೈಲಿ ಹಣ ಒಂದು 31 ಲಕ್ಷ ಕೊಟ್ಟು 1 ಎಕರೆ ತಗೋದು ಕೊಟ್ಟಿದ್ರು. ಆ ಜಾಗಕ್ಕೆ ಅವ್ರು ಸ್ವಲ್ಪ ಅನುದಾನ ಕೊಟ್ಟರೆ ತುಂಬ ಚಲೋ ಆಗ್ತಿತ್ತು. ನಮಗೆ ಜಾಗದ ಸ್ವಲ್ಪ ಇತ್ತು, ಕೊರತೆ ಇದ್ದಿಲ್ಲ. ಹೆಂಗಂತಂದ್ರೆ ಈಗಾಗಲೇ ನಮ್ಮ ಇವರು ನಮ್ಮ ಮಾಸ್ತರ್ಗಳು ಸಂಘದಿಂದ 20 ಗುಂಟೆ ಅಲ್ಲಾಪುರ ಲೇಔಟ್ದಲ್ಲಿ 20 ಗುಂಟೆ ಇದೆ ಈಗ. ಮತ್ತು ಶಾಸಕರು 1 ಎಕರೆ ತಗೋದು ಕೊಟ್ರೆ ನಾವು ನಡುವರೆಗೆ ತೊಗೋಬೇಕಂತೇಳಿ ಅಲ್ಲಿ 20 ಗುಂಟೆ ತೊಗೊಂಡಿದ್ದೀವಿ ಆಲ್ರೆಡಿ ಈಗ.